ಹೆಲೋ, ಮತ್ತೊಮ್ಮೆ Sadhana_School ಯೂಟ್ಯೂಬ್ ಚಾನಲಿಂದ ನಾನು ನಿಮ್ಮ ರಮೇಶ್ ಸರ್. ಸ್ನೇಹಿತರೆ, ಮತ್ತೊಂದು ಸುಂದರವಾಗಿರ್ತಕ್ಕಂತಹ ಪಠ್ಯಪುಸ್ತಕ ವಿಶ್ಲೇಷಣಾ ಸರಣಿ 8ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಇವತ್ತು ಪಾಠ ಮಾಡ್ತಾ ಇದ್ದೀವಿ. ಇವತ್ತಿನ ಪಾಠ ಕೂಡ ತುಂಬ ಅದ್ಭುತವಾದಂಥ ಪಾಠ. ಮೊಟ್ಟ ಮೊದಲ ಬಾರಿಗೆ ಉತ್ತರ ಭಾರತವನ್ನು ಕೂಡ ಕರ್ನಾಟಕದ ಪಾದದಡಿಯಲ್ಲಿ ತಂದಿಟ್ಟುಕೊಂಡಂಥ ರಾಜಮನೆತನದ ಬಗ್ಗೆ ಮಾತಾಡ್ತೀನಿ. ಮಾನ್ಯಖೇಟದ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರು ಅಂತ. ಇಂಥ ಅದ್ಭುತ ಪಾಠಗಳ ಪಾಠ ಸರಣಿಗಳನ್ನು ಕೇಳಬೇಕು ಅಂತಂದರೆ ಮೊದಲು Sadhana_School ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡಿ ಆದ ನಂತರ ನೀವು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಪರಿಚಯ ಮಾಡಿ. ಯಾಕೆ ಅಂತಂದರೆ ಭಾಳಷ್ಟು ಜನರಿಗೆ ಮತ್ತು ರಿಮೋಟ್ ಏರಿಯಾದಲ್ಲಿರ್ತಕ್ಕಂಥ ಭಾಳಷ್ಟು ಜನರಿಗೆ, ಶಿಕ್ಷಕರು ಇಲ್ಲದೇ ಇರೋ ಕಡೆನೂ ಕೂಡ ಮಕ್ಕಳಿಗೆ ಇದು ತಲುಪುವಂತಾಗಬೇಕು. ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಓದುವಂಥವ್ರಿಗೂ ಕೂಡ ಟೆಕ್ಸ್ಟ್ ಬುಕ್ನ ಮಾಹಿತಿ ಕೂಡ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನು ಮಾಡ್ತಾ ಇರ್ತೀವಿ. ಮತ್ತೊಮ್ಮೆ ನಿಮ್ಮ ಲೈಕ್ ಬಟನ್ನ ಒಂದು ಸಾರಿ ಒತ್ತೋದ್ರ ಮುಖಾಂತರ ಮಾನ್ಯಖೇಟದ ರಾಷ್ಟ್ರಕೂಟರು ಕಲ್ಯಾಣದ ಚಾಲುಕ್ಯರಿಗೆ ಒಂದು ಜೈ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಪಾಠದಲ್ಲಿ ಏನಿದೆ ಅಂಥೇಳಿ ನೋಡೋಣ. ಇವತ್ತಿನ ಸುಂದರವಾದ ಪಾಠ ಅಂದರೆ ಮಾನ್ಯಖೇಟದ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರು ಅಂತ. ಬಾದಾಮಿ ಚಾಲುಕ್ಯರು ಬಿಟ್ಟುಕೊಟ್ಟಂಥ ಅದ್ಭುತವಾದ ಸಾಮ್ರಾಜ್ಯದ ಅಡಿಯಲ್ಲಿ ನಿರ್ಮಾಣಗೊಂಡಂತಹ ಬಹುಮುಖ್ಯವಾದ ಸಾಮ್ರಾಜ್ಯವೇ ಮಾನ್ಯಖೇಟದ ರಾಷ್ಟ್ರಕೂಟರು. ನಿಮಗೆ ಕಾಣ್ತಾ ಇರುವಂಥ ಕೈಲಾಸನಾಥ ದೇವಾಲಯ ಎಲ್ಲೋರಾದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ, ಭಾಳ ಸುಂದರವಾದ ದೇವಸ್ಥಾನ. ಇಡೀ ಏಕಶಿಲೆಯಲ್ಲಿ ಕೆತ್ತಿರ್ತಕ್ಕಂಥ ದೇವಸ್ಥಾನ. ಕೆತ್ತುವ ಪರಿ ಕೂಡ ತುಂಬ ಡಿಫ್ರೆಂಟ್ ಆಗಿತ್ತು. ಯಾಕೆಂದರೆ ಎಲ್ಲ ಪಾಯದಿಂದ ಮೇಲ್ಮಟ್ಟಕ್ಕೆ ಹೋದರೆ ಇದು ಮೇಲಿಂದ ಕೆಳಕ್ಕೆ ಇಳಿಸಿದಂತಹ ದೇವಸ್ಥಾನ. ಭಾಳ ಅದ್ಭುತವಾಗಿ ಕೆತ್ತಿರ್ತಕ್ಕಂಥ ಕಲಾ ಶೈಲಿ ಇದರಲ್ಲಿ ನಾವು ಕಾಣ್ಬೋದು. ಬನ್ನಿ, ಪಾಠದ ಮುಖ್ಯ ಥೀಮ್ಗೆ ನಾವು ಬರೋದಾದರೆ, ಈ ರಾಷ್ಟ್ರಕೂಟರು ಅಂತ ಓದುವಾಗ ನಿಮ್ಗೆ ಈ ಪ್ರಶ್ನೆ ಒಂದು ಸಾರಿ ಬರ್ಬೋದು. ರಾಷ್ಟ್ರಕೂಟರು ಮೊದಲು ಯಾರ ಸಾಮಂತರಾಗಿ ಅರಸೊತ್ತಿಗೆಯನ್ನು ಮಾಡ್ತಾಯಿದ್ರು ಅಥವಾ ಯಾರ ಸಾಮಂತ ಅರಸರಾಗಿದ್ದರು ಅಂತ ಬಂದರೆ, ಕದಂಬರ, ಗಂಗರು, ಬಾದಾಮಿ ಚಾಲುಕ್ಯರು, ಕಲ್ಯಾಣ ಚಾಲುಕ್ಯರು ಅಂತ ಬಂದರೆ ನಿಮ್ಮ ಉತ್ತರ ಆಗಿರಬೇಕು ಅದು ಬಾದಾಮಿಯ ಚಾಳುಕ್ಯರು, ಚಾಳುಕ್ಯರು ಅಥವಾ ಚಾಲುಕ್ಯರು ಅಂತ ಉಚ್ಚಾರ ಇದೆ. ನೆನಪಿರಲಿ, ಬಾದಾಮಿ ಚಾಲುಕ್ಯರಲ್ಲಿ ಕೊನೆಯ ದೊರೆಯ ಏನು ನಮ್ಮ ಕೀರ್ತಿವರ್ಮನ ಆಡಳಿತ ಅಸ್ಪಷ್ಟವಾಗಿತ್ತು, ಭದ್ರತೆ ಇರಲಿಲ್ಲ. ಯಾಕೆ ಅಂತಂದರೆ ಇಮ್ಮಡಿ ಪುಲಕೇಶಿಯ ನಂತರ ವಿನಯಾದಿತ್ಯ, ವಿಕ್ರಮಾದಿತ್ಯ, ವಿಜಯಾದಿತ್ಯರ ಪ್ರಬಲ ಆಡಳಿತ ಕಂಡಂಥ ನಾಡಿದು. ಆನಂತರ ಎರಡನೇ ಕೀರ್ತಿವರ್ಮನ ಕಾಲಕ್ಕೆ ಅಷ್ಟು ಚೆನ್ನಾಗಿರಲಿಲ್ಲ. ಆಗ ಈ ಬಾದಾಮಿ ಚಾಲುಕ್ಯರ ಆಡಳಿತವನ್ನು ಕೊನೆಗೊಳಿಸಿ ರಾಷ್ಟ್ರಕೂಟರ ದಂತಿ ದುರ್ಗ ಈ ಸಾಮ್ರಾಜ್ಯವನ್ನು ಸ್ವತಂತ್ರವನ್ನಾಗಿ ಮಾಡಿ ದಕ್ಷಿಣದಲ್ಲಿ ವಿಸ್ತಾರವಾಗಿರ್ತಕ್ಕಂಥ ಸಾಮ್ರಾಜ್ಯದ ಒಡೆಯನಾಗಲಿಕ್ಕೆ ಪ್ರಸಿದ್ಧಿಯನ್ನು ಪಡೀತಾ ಹೋಯಿತು.
ಸೊ ಹಂಗಾರೆ ಇದೇ ರಾಷ್ಟ್ರಕೂಟರ ಪಾಠ ಓದುವಾಗ ನಿಮಗೆ ಎನಿ ಟೈಮ್ ಬರೋ ಪ್ರಶ್ನೆ ಇದು, ಕನ್ನಡದ ಮೊಟ್ಟ ಮೊದಲ ಗ್ರಂಥ ಯಾವುದು ಅಂತ ಕೇಳ್ತಾರೆ. ಕಾಂಟ್ರವರ್ಸಿ ತುಂಬ ಇದೆ. ಇದು ಅಮೋಘವರ್ಷ ನೃಪತುಂಗನ ಆಸ್ಥಾನ ಕವಿ ಶ್ರೀ ವಿಜಯ ಬರೆದದ್ದು ಅಂತ. ಬಟ್ ಈಗ ಬಂದಿರೋ 8ನೇ ತರಗತಿ ಪುಸ್ತಕ ಅದನ್ನು ಕ್ಲಿಯರ್ ಮಾಡಿದ್ದಾರೆ. ಅಮೋಘವರ್ಷ ನೃಪತುಂಗದ ಆಸ್ಥಾನ ಕವಿ ಶ್ರೀ ವಿಜಯ ಇದನ್ನು ರಚನೆ ಮಾಡಿದ್ದ ಅಂಥೇಳಿ ಅದು ಹೇಳ್ತಾ ಇದೆ. ಹಾಗಾಗಿ ಕವಿರಾಜ ಮಾರ್ಗ ಕನ್ನಡದ ಮೊಟ್ಟ ಮೊದಲ ಗ್ರಂಥ ಅಂತ ಕೂಡ ಕರಿತೀವಿ. ಇನ್ನು ಉಳಿದೋ ಗ್ರಂಥಗಳು ನಿಮಗೆ ಗೊತ್ತಿದೆ. ಗಾಥಾ ಸಪ್ತಶತಿ ಶಾತವಾಹನರ 17ನೇ ದೊರೆ ಹಾಲ ನಿರ್ಮಾಣ ಮಾಡಿದ್ದು. ಇನ್ನು ವಿಕ್ರಮಾರ್ಜುನ ವಿಜಯ ಕೂಡ ಹೌದು. ಇನ್ನು ಆದಿಪುರಾಣ ಪಂಪನ ಒಂದು ಪ್ರಮುಖವಾಗಿರ್ತಕ್ಕಂಥ ಕೃತಿ ಬಗ್ಗೆ ಓದ್ತಾ ಇದ್ದೀವಿ. ಹಾಗಾದರೆ ಕನ್ನಡದ ಈ ನಾಡಿನಲ್ಲಿ ರಾಷ್ಟ್ರಕೂಟರ ಯುಗ ತುಂಬಾ ಮುಖ್ಯವಾಗಿದೆ. ಕರ್ನಾಟಕ ಸಾಮ್ರಾಜ್ಯದ ವೈಭವವನ್ನು ಉತ್ತುಂಗಕ್ಕೆ ಒಯ್ದಿರ್ತಕ್ಕಂಥ ಕೀರ್ತಿ ಇವರಿಗೆ ಸಲ್ಲತ್ತೆ. ಈ ಹಿಂದೆನೇ ಬಾದಾಮಿಯ ಚಾಳುಕ್ಯರು ನರ್ಮದಾ ನದಿಯಿಂದ ಹಿಡಿದು ಕಾವೇರಿ ನದಿಯ ತಟದವರೆಗೂ ವಿಸ್ತಾರ ಮಾಡಿದರು. ಅದನ್ನಷ್ಟೇ ದಕ್ಷತೆಯಿಂದ ಮುನ್ನಡೆಸ್ಕೊಂಡು ಹೋಗಿ ಇವರು ಕೂಡ ತಮ್ಮ ಸಾಮ್ರಾಜ್ಯವನ್ನು ನರ್ಮದಾ ನದಿಯಿಂದ ಕಾವೇರಿ ನದಿವರೆಗೆ ಅಂತ ಹೇಳ್ತೀವಿ. ಆದರೆ ಈ ಆಸ್ಥಾನದಲ್ಲಿ ಬರ್ತಕ್ಕಂಥ ಧ್ರುವ, ಮೂರನೇ ಗೋವಿಂದ ಮತ್ತು ಅಮೋಘವರ್ಷ ನೃಪತುಂಗನ ಕಾಲದಲ್ಲಿ ಪಶ್ಚಿಮ ಬಂಗಾಳ, ಹರಿಯಾಣ, ಹಿಮಾಚಲ ಪ್ರದೇಶ, ಪಂಜಾಬ್, ಹರಿಯಾಣದಿಂದ ಹಿಡಿದುಬಿಟ್ಟು ದಕ್ಷಿಣದ ಪಲ್ಲವ ಸಾಮ್ರಾಜ್ಯದವರೆಗೂ ವಿಸ್ತಾರ ಮಾಡಿರೋದು ಕೀರ್ತಿವಂತ ಅರಸರು ಇವ್ರ ಕಾಲದಲ್ಲಿದ್ದಾರೆ. ಶ್ರೇಷ್ಠವಾಗಿ ಹೇಳಬೇಕು ಅಂತಂದರೆ ಎಲ್ಲೋರದ ಕೈಲಾಸನಾಥ ದೇವಾಲಯ, ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗ, ಈ ಎರಡು ಟಾಪಿಕ್ಗಳು ರಾಷ್ಟ್ರಕೂಟರನ್ನ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಅಚ್ಚಳಿಯದ ಒಂದು ಗುರುತಾಗಿ ಇವ್ರನ್ನ ನಿಲ್ಲಿಸಿದೆ ಅಂತ. ಹಾಗಾಗಿ ರಾಷ್ಟ್ರಕೂಟರ ಸಾಮ್ರಾಜ್ಯದ ಸ್ಥಾಪಕ ಅರಸ ಯಾರು ಅಂತಂದರೆ ಅವನೇ ದಂತಿದುರ್ಗ. ಧ್ರುವ, ಮೂರನೇ ಗೋವಿಂದ, ಅಮೋಘವರ್ಷ ನೃಪತುಂಗ ಅತ್ಯಂತ ಪ್ರಬಲ ಅರಸರು ಇವರು. ಹಾಗಾಗಿ ದಂತಿದುರ್ಗನಿಂದ ಆರಂಭಗೊಂಡಂಥ ಈ ಸಾಮ್ರಾಜ್ಯ ಒಂದನೇ ಕೃಷ್ಣನ ಕಾಲದಲ್ಲಿ ತುಂಬ ಪ್ರಾಮುಖ್ಯತೆಗೆ ಬರುತ್ತೆ. ಎರಡನೇ ಕರ್ಕ ಮಧ್ಯೆ ಹೋಗ್ತಾರೆ. ಇಮ್ಮಡಿ ಗೋವಿಂದ ಅಂದರೆ ಎರಡನೇ ಗೋವಿಂದ, ಧ್ರುವ, ಮೂರನೇ ಗೋವಿಂದ, ಅಮೋಘವರ್ಷ ನೃಪತುಂಗ, ಹೀಗೆ ಹಲವಾರು ಜನರು ಇಲ್ಲಿ ಆಡಳಿತವನ್ನು ಮಾಡಿ ಬಹಳ ಅತ್ಯುತ್ತಮವಾದಂಥ ರಾಷ್ಟ್ರಕೂಟರ ಪ್ರಾಬಲ್ಯವನ್ನು ಮೆರೀತಾರೆ. ಆದರೂ ಇಂಟ್ರೆಸ್ಟಿಂಗ್ ಮ್ಯಾಟರ್ ನಾವು ಓದೋದು ಅಮೋಘವರ್ಷನ ಪ್ರಾರಂಭಿಕ ಆಳ್ವಿಕೆ ಕಾಲದಲ್ಲಿ ಭಾಳ ಚಿಕ್ಕ ವಯಸ್ಸಿನಲ್ಲಿ ಸಾಮ್ರಾಜ್ಯದ ಗದ್ದಿಗೆಯನ್ನು ಏರ್ತಾರೆ. ಆದರೆ ಬಹಳಷ್ಟು ರೀತಿಯಲ್ಲೂ ಕೂಡ ಇವನಿಗೆ ಒಂದು ಶಾಂತಿಯುತವಾದಂಥ ಆಡಳಿತ ಮಾಡಬೇಕು ಅನ್ನುವಂಥ ಆಸೆ. ಆದರೆ ಕದನಗಳಲ್ಲಿ ಇಷ್ಟವಿಲ್ಲದ ಇವನು ಪ್ರಶಾಂತ ವಾತಾವರಣವನ್ನು ಬಯಸಿದ್ದ. ಆದರೆ ಹಾಗಿರಲಿಲ್ಲ. ಇವನ ಸಾಮ್ರಾಜ್ಯದ ಸುತ್ತಮುತ್ತ ಗಂಗರ ಪ್ರಾಬಲ್ಯ ಇತ್ತು, ಚೋಳರ ಪ್ರಾಬಲ್ಯ ಇತ್ತು. ಹಾಗಾಗಿ ಗಂಗರೊಡನೆ ಪಲ್ಲವರೊಡನೆ ಈತ ಹೋರಾಟಗಳನ್ನು ಮಾಡಿ ಮುಂದೆ ವಿವಾಹ ಸಂಬಂಧವನ್ನು ಏರ್ಪಡಿಸಿ ಅವರ ಜೊತೆಗಿನ ವೈಷಮ್ಯವನ್ನು ಆತ ನಿವಾರಿಸಿಕೊಂಡು ಶಾಂತಿಪ್ರಿಯನಾಗಿ ತನ್ನ ಸಾಮ್ರಾಜ್ಯಗಳನ್ನು, ಪ್ರಾಂತ್ಯಗಳನ್ನು ಆತ ಬಹಳ ಅತ್ಯುತ್ತಮವಾಗಿ ಉಳಿಸ್ಕೊಂಡ. ಆದರೆ ಹೇಳುತ್ತೆ, ಉತ್ತರದ ಕೆಲವು ಪ್ರಾಂತ್ಯಗಳು ಇವನ ಕಾಲದಲ್ಲಿ ಕಳೆದೋಯ್ತು. ಯಾಕೆಂದರೆ ಶಾಂತಿಪ್ರಿಯ, ಯುದ್ಧಪ್ರಿಯನಾಗದೇ ಇರೋದ್ರಿಂದ. ಪಶ್ಚಿಮ ಕರಾವಳಿಯ ಬಂದರುಗಳಲ್ಲಿ ಮಹಾನ್ ವಾಣಿಜ್ಯ ಕೇಂದ್ರಗಳು, ಅವು ಪರ್ಷಿಯಾ ಮತ್ತು ಅರೇಬಿಯಾದ ಜೊತೆ ವ್ಯಾಪಾರ ಸಂಪರ್ಕ ಮಾಡಿತ್ತು ಅನ್ನೋದಕ್ಕೂ ಕೂಡ ಆಧಾರ ಇದೆ. ಯಾಕೆಂದರೆ ಸುಲೈಮಾನ್ ಇವರ ಆಸ್ಥಾನಕ್ಕೆ ಭೇಟಿ ನೀಟ್ಟಿದ್ದು ಕೂಡ ಇಲ್ಲಿ ವರದಿ ಮಾಡ್ತಾನೆ. ಜಗತ್ತಿನ ಅತ್ಯಂತ ಪ್ರಬಲ ಅಭಿವೃದ್ಧಿ ಹೊಂದಿದ 4 ಸಾಮ್ರಾಜ್ಯಗಳನ್ನು ಗಣನೆಗೆ ತೆಗೆದುಕೊಂಡ್ರೆ ಅದರಲ್ಲಿ ಅಮೋಘವರ್ಷ ನೃಪತುಂಗನ ಸಾಮ್ರಾಜ್ಯವು ಒಂದು ಅಂತ ಹೇಳ್ತಾನೆ. ಹಾಗಾಗಿ ಅನೇಕ ಪ್ರವಾಸಿಗರು, ವರ್ತಕರು ಈ ಸಾಮ್ರಾಜ್ಯದೆಲ್ಲ ಬಂದು ಸಂದರ್ಶನ ಮಾಡೋಗಿರ್ತಕ್ಕಂಥದ್ದು ನಮಗೆ ಸಿಗತ್ತೆ. ಹಾಗಾದರೆ ಸ್ನೇಹಿತರೆ, ಈ ರಾಷ್ಟ್ರಕೂಟರ ಸಾಮ್ರಾಜ್ಯದ ಆಡಳಿತವನ್ನು ಕೊನೆಗೊಳಿಸಿದ ರಾಜವಂಶ ಯಾವುದು ಅಂತಂದರೆ, ಅಮೋಘವರ್ಷ ಹೋರಾಟ ಮಾಡ್ತಾ ಇದ್ದ. ಕೊನೆಗೆ ಇವರ ಸಾಮ್ರಾಜ್ಯದ ಅವನತಿಯತ್ತ ಸಾಗಿದಾಗ ಎರಡನೇ ಕರ್ಕನ ಆಡಳಿತ ಚೆನ್ನಾಗಿರಲಿಲ್ಲ. ಹಾಗಾಗಿ ಅವನ ಕಾಲದಲ್ಲಿ ಕಲ್ಯಾಣದ ಚಾಲುಕ್ಯರು ಈ ಸಾಮ್ರಾಜ್ಯವನ್ನು ಕೊನೆಗೊಳಿಸ್ತಾರೆ. ಹಾಗಾಗಿ ರಾಷ್ಟ್ರಕೂಟರ ನಂತರ ಆಳ್ವಿಕೆ ಮಾಡಿದವರು ಯಾರು ಅಂದರೆ ಕಲ್ಯಾಣದ ಚಾಲುಕ್ಯರು. ಹಂಗೆ ರಾಷ್ಟ್ರಕೂಟಗಿಂತ ಮೊದಲು ಇದ್ದವ್ರು ಯಾರು ಅಂದರೆ ಬಾದಾಮಿಯ ಚಾಲುಕ್ಯರು. ಬಾದಾಮಿಯ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು ಒಂದು ಸೀರೀಸ್ ಆಡಳಿತ ಇಲ್ಲಿ ಬಂದೋಯ್ತು. ಹಾಗಾಗಿ ಅಮೋಘವರ್ಷ ನೃಪತುಂಗನ ಕಾಲದಲ್ಲಿ ನೀವು ಎಲ್ಲ ರೀತಿಯ ಕ್ಷೇತ್ರಗಳಿಗೂ, ಮತಗಳಿಗೂ, ಧರ್ಮಗಳಿಗೂ, ಸಾಹಿತ್ಯಗಳಿಗೂ ಪ್ರೋತ್ಸಾಹ ನೀಡಿದಂಥ ಕೀರ್ತಿ ನಮ್ಗೆ ಕಾಣುತ್ತೆ. ಹಾಗಾಗಿ ಸ್ನೇಹಿತರೆ, ಎರಡನೇ ಕರ್ಕನ ಕಾಲದ ದುರ್ಬಲತೆಯ ಆಡಳಿತ ಇದ್ದಿದ್ದರಿಂದಾಗಿ ಇವರು ಸಾಮಂತರಾಗಿದ್ದ ಕಲ್ಯಾಣ ಚಾಲುಕ್ಯರ ವಂಶದ ಎರಡನೇ ತೈಲಪ ಇವನ ಒಂದು ಕಲ್ಯಾಣ ಚಾಲುಕ್ಯರ ಉದಯಕ್ಕೆ ಆತ ನಾಂದಿಯನ್ನು ಹಾಡ್ತಾನೆ. ಅದಕ್ಕೆ ನಮ್ಮಲ್ಲಿ ಈ ಕುವೆಂಪು ಅವರು ಬರೆದಿರ್ತಕ್ಕಂತಹ ನಾಡಗೀತೆಯಲ್ಲಿ ಅದೇ ಹೇಳಿದು, ತೈಲಪ ಹೊಯ್ಸಳರಾಳಿದ ನಾಡೆ ಅನ್ನೋ ಏನು ಸಾಲು ಬರುತ್ತೆ, ಅಲ್ಲಿ ತೈಲಪ ಅಂದ್ರೆ ಅದೇನೆ ಕಲ್ಯಾಣ ಚಾಲುಕ್ಯರ ಆಡಳಿತ. ಹಾಗಾಗಿ ಅಮೋಘವರ್ಷ ನೃಪತುಂಗ ಇರೋವರೆಗೂ, ಮುಂದೆ ಎರಡನೇ ಕೃಷ್ಣ, ಮುಮ್ಮಡಿ ಇಂದ್ರ, ಮೂರನೇ ಕೃಷ್ಣನ ಆಳ್ವಿಕೆಯು ಕೂಡ ತುಂಬ ಸುಂದರವಾಗಿತ್ತು. ಹಾಗೆ ಸುದೀರ್ಘವಾಗಿ ಆಡಳಿತ ಮಾಡಿ ಮುಂದೆ ಕಲ್ಯಾಣದ ಚಾಲುಕ್ಯರು ಈ ಸಾಮ್ರಾಜ್ಯವನ್ನು ಕೊನೆಗೊಳಿಸ್ತಾರೆ. ಇರಲಿ, ಶಾರ್ಟ್ಕಟ್ಟಾಗಿ ನಿಮಗೆ ಇದರ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು ಅಂತ ಅಂದ್ಕೊಳ್ಳಿ. ಇನ್ನು ಹಾಗಾದ್ರೆ ರಾಷ್ಟ್ರಕೂಟರು ಏನು ಕೊಡುಗೆ ಕೊಟ್ಟಿದ್ದಾರೆ? ಇವ್ರ ಕಾಲದಲ್ಲಿ ನೀವು ಹೆಚ್ಚು ಓದಬೇಕಾಗಿರೋದೇ ಸಾಹಿತ್ಯದ ಬಗ್ಗೆ. ಹಾಗಾಗಿ ರಾಷ್ಟ್ರಕೂಟರ ಆಡಳಿತ ವಂಶ ಪಾರಂಪರ್ಯ ಆಡಳಿತದಲ್ಲಿ ಮಂತ್ರಿಮಂಡಲ ವ್ಯವಸ್ಥೆನೂ ಇದೆ. ಮಂತ್ರಿಮಂಡಲದಲ್ಲಿ ವಿದೇಶಿ ವ್ಯವಹಾರ ನೋಡ್ಕೊಳ್ಳೋರು, ಮಹಾಸಂಧಿ ವಿಗ್ರಹಿ ಅನ್ನುವಂಥ ಗಣ್ಯನೂ ಕೂಡ ಇಲ್ಲಿರ್ತಕ್ಕಂಥದ್ದು. ಆಡಳಿತದ ಅನುಕೂಲಕ್ಕಾಗಿ ರಾಷ್ಟ್ರ ಮಂಡಲಗಳು ಅಂತೇಳಿ ಡಿವೈಡು, ಆಮೇಲೆ ವಿಷಯ, ನಾಡು, ಗ್ರಾಮಗಳಾಗಿ ವಿಭಜನೆ ಆಗಿದೆ. ಪ್ರತಿ ಗ್ರಾಮಕ್ಕೂ ಒಬ್ಬ ಗ್ರಾಮಪತಿ ಇದ್ದಾನೆ.
ಇನ್ನು ಪ್ರಭುಗಾವುಂಡ ಅನ್ನುವ ಅಧಿಕಾರಿ ಕೂಡ ಇದ್ದ. ಗ್ರಾಮ ಸೈನ್ಯಕ್ಕೆ ಆತನೇ ಮುಖ್ಯಸ್ಥನಾಗಿದ್ದುದು ಕಾಣುತ್ತೆ. ಇನ್ನು ಗ್ರಾಮ ಲೆಕ್ಕಿಗರ ಈತನ ಸಹಾಯಕನಾಗಿ ಕಂದಾಯದ ಅಧಿಕಾರಗಳನ್ನೆಲ್ಲ ಹೇಳಿಕೊಟ್ಟಿದ್ದ. ಇನ್ನು ನಾಡುಗಳಿದ್ದು ನಾಡುಗಳನ್ನು ನೋಡ್ಕೊಳ್ಳೋಕ್ಕೆ ನಾಡಗಾವುಂಡ ಎಂಬ ಅಧಿಕಾರಿ ಇರೋದು ನಮಗೆ ಕಾಣುತ್ತೆ. ಹಾಗಾಗಿ ಅನೇಕ ರೀತಿಯ ಒಂದು ವ್ಯವಸ್ಥಿತವಾದ ಆಡಳಿತ, ಜೊತೆಗೆ ವಿಷಯ ರಾಷ್ಟ್ರಗಳ ಮೇಲೂ ಅಧಿಕಾರಗಳನ್ನು ಹೊಂದಿರತಕ್ಕಂಥದ್ದು, ವಿಷಯಗಳನ್ನು ನೋಡ್ಕೊಳ್ಳೋಕ್ಕೆ ವಿಷಯಪತಿ, ರಾಷ್ಟ್ರಗಳನ್ನು ನೋಡ್ಕೊಳ್ಳೋಕ್ಕೆ ರಾಷ್ಟ್ರಪತಿ, ಪ್ರತಿ ಜಿಲ್ಲೆ ಅಥವಾ ವಿಷಯಕ್ಕೂ ಕೂಡ ಹಾಗೂ ರಾಷ್ಟ್ರಕ್ಕೂ ಕೂಡ ಅಧಿಕಾರಿಗಳನ್ನು ನೇಮಕ ಮಾಡೋದ್ರ ಮುಖಾಂತರ ವಿಕೇಂದ್ರೀಕರಣ ಆಡಳಿತ ವ್ಯವಸ್ಥೆಯನ್ನು ತುಂಬ ಬಲಪಡಿಸಿದ್ದು ಇವ್ರ ಕಾಲದಲ್ಲಿ ನಮಗೆ ಕಾಣುತ್ತೆ. ಇನ್ನೊಂದು ಇವ್ರ ಕಾಲದ ಸ್ಟ್ರಾಂಗೆಸ್ಟ್ ಕ್ವಶನ್ಸ್, ಎಲ್ಲೂ ಎಕ್ಸಾಮಲ್ಲಿ ಅಪಿಯರ್ ಆಗಿಲ್ಲ ನನ್ನ ಪ್ರಕಾರ. ಇದು ಆದರೆ ನಮ್ಮಲ್ಲಿ ಭಾಳ ಜನ ತಪ್ಪು ಬರೀತಾರೇನೋ ಅಂತ ನಾನೇ ಕಂಟಿನ್ಯೂಸ್ ಆಗಿ ಈ ಪ್ರಶ್ನೆ ಹಾಕಿದ್ದೀನಿ. ಕರ್ನಾಟಕದಲ್ಲಿ ದೊರೆತಿರುವ ಮೊಟ್ಟ ಮೊದಲ ಸಂಸ್ಕೃತದ ಚಂಪು ಶೈಲಿಯ ಕಾವ್ಯ ಯಾವುದು ಅಂತ. ಚಂಪು ಶೈಲಿ ಅಂದ್ರೆ ಏನು ಅಂತ ಮೊದಲೇ ತಿಳ್ಕೋಬೇಕು ನೀವು. ಗದ್ಯ ಪದ್ಯಗಳಿಂದ ಮಿಶ್ರಣವಾಗಿ ಬರೆಯುವಂತಹ ಸಾಹಿತ್ಯದ ಪ್ರಕಾರವನ್ನೇ ಚಂಪು ಶೈಲಿ ಅಂತ ಕರಿತೀವಿ. ಹಾಗೆ ಸಂಸ್ಕೃತದ ಚಂಪು ಶೈಲಿಯಲ್ಲಿ ದೊರೆತಂಥ ಮೊದಲ ಪುಸ್ತಕ ಯಾವುದು ಅಂತ ನಿಮಗೆ ಕೇಳಿದ್ರೆ ಈ ಥರ ಆಪ್ಷನ್ ಕೊಟ್ಟರೆ ಭಾಳ ಜನ ತಪ್ಪು ಬರೀತೀರಾ. ಆದರೆ ನೆನ್ಪಿಟ್ಕೊಳ್ಳಿ, ತ್ರಿವಿಕ್ರಮನ ನಳಚಂಪು ಹಾಗೆ ಸಿಕ್ಕಂಥ ಒಂದು ಕೃತಿ. ಇನ್ನು ಪೊನ್ನನ ಶಾಂತಿ ಪುರಾಣ, ಪಂಪನ ಆದಿಪುರಾಣ, ಶ್ರೀ ವಿಜಯನ ಕವಿರಾಜ ಮಾರ್ಗ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಸ್ನೇಹಿತರ ನೆನಪಿರಲಿ, ರಾಷ್ಟ್ರಕೂಟರ ಕಾಲದಲ್ಲಿ ರಾಜರು ಕನ್ನಡ ಮತ್ತು ಸಂಸ್ಕೃತ ಎರಡಕ್ಕೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಸಂಸ್ಕೃತದಲ್ಲಿ ಅತ್ಯುತ್ತಮ ಗ್ರಂಥಗಳ ರಚನೆ ಆಗಿದೆ. ಅದರಲ್ಲಿ ತ್ರಿವಿಕ್ರಮನ ನಳಚಂಪು ಸಂಸ್ಕೃತ ಸಾಹಿತ್ಯದ ಪ್ರಪ್ರಥಮ ಚಂಪು ಕೃತಿ ಅಂತ ಕೂಡ ಇದನ್ನು ಬರೀಲಾಗತ್ತೆ. ಇನ್ನು ಹಲಾಯುಧನ ಕವಿರಹಸ್ಯ ಇದೆ. ಜಿನಸೇನ ಒಳ್ಳೆ ಗಣಿತಜ್ಞ ಮಹಾವೀರಾಚಾರ್ಯ, ಹಾಗೆ ವ್ಯಾಕರಣಶಾಸ್ತ್ರಜ್ಞನಾದ ಶಕಟಾಯನ, ಹಾಗೆಯೇ ಗುಣಭದ್ರ, ಹಾಗೆಯೇ ವೀರಸೇನ ಅಮೋಘವರ್ಷನ ಆಸ್ಥಾನದಲ್ಲಿ ಇದ್ದಂಥವ್ರು. ಆದರೆ ಕನ್ನಡದಲ್ಲಿ ನೆನ್ಪಿಟ್ಕೊಳ್ಳಿ, ಈ ಲೈನ್ ಕರೆಕ್ಟಾಗಿ ನಿಮಗೆ ಕೊಟ್ಟಿದ್ದೇನೆ. ಆದಿಕವಿ ಪಂಪನ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಆದಿಪುರಾಣ ಸಂಸ್ಕೃತದಲ್ಲಿದೆ, ವಿಕ್ರಮಾರ್ಜುನ ವಿಜಯವನ್ನು ಕನ್ನಡದಲ್ಲಿ ಬರೀತಾನಾತ. ಇನ್ನು ಕವಿಚಕ್ರವರ್ತಿ ಪೊನ್ನನ ಶಾಂತಿ ಪುರಾಣ ಕೂಡ ರಚನೆ ಆಗಿದೆ. ಇನ್ನು ಅಮೋಘವರ್ಷನ ಆಸ್ಥಾನದಲ್ಲಿದ್ದ ನೋಡಿ, ಸೇಮ್ ಟು ಸೇಮ್ ಅದೇ ಲೈನ್ ಕಟ್ ಮಾಡಿ ಹಾಕಿದ್ದೀನಿ. ಅಮೋಘವರ್ಷನ ಆಸ್ಥಾನದಲ್ಲಿದ್ದ ಶ್ರೀ ವಿಜಯ ಕವಿರಾಜ ಮಾರ್ಗವನ್ನು ರಚಿಸಿದ. ಇದು ಕನ್ನಡದ ಮೇರು ಕೃತಿ. ಇದರಿಂದ ಕನ್ನಡ ಸಾಹಿತ್ಯ ಪ್ರಾಚೀನ ಕಾಲದಲ್ಲಿ ಬೆಳೆದು ಬಂದಿತ್ತು ಅನ್ನೋದ್ರ ಬಗ್ಗೆನೂ ಕೂಡ ನಮಗೆ ಆಧಾರವನ್ನು ಕೊಟ್ಟಿದೆ ಅಂತ. ಹಾಗೆ ಸಾಹಿತ್ಯದಲ್ಲಿ ಮಾತಾಡುವಾಗ ಇವ್ರ ಕಾಲಕ್ಕೊಂದು ಶ್ರೇಷ್ಠವಾದ ಪ್ರಶ್ನೆ ಬರುತ್ತೆ, ಇದು ಕೂಡ ಕನ್ನಡದ ಮೊಟ್ಟ ಮೊದಲ ಗದ್ಯಕೃತಿ ಯಾವುದು ಅಂತ. ಅದು ವಡ್ಡಾರಾಧನೆ, ಶಿವಕೋಟ್ಯಾಚಾರ್ಯರು ಬರೆದಂಥ ವಡ್ಡಾರಾಧನೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಹಾಗಾಗಿ ಆದಿಕವಿ ಪಂಪನ ಹೆಸರಿನಲ್ಲಿ ಇವತ್ತೂ ಕೂಡ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ನಾಡೋಜ ಪ್ರಶಸ್ತಿಯನ್ನು ಕೊಡುತ್ತೆ.
ಇನ್ನು ರಾಷ್ಟ್ರಕೂಟರ ಕಾಲದ ಇನ್ನೊಂದು ಸಂಪನ್ನ ಕೃತಿ ಅಂತ ಹೇಳ್ತೀವಿ ಯಾವಾಗಲೂ, ಅದು ವಡ್ಡಾರಾಧನೆ ಗದ್ಯ ಕೃತಿ. ಶಿವಕೊಟ್ಟಾಚಾರ್ಯರು ಇದನ್ನು ಬರೀತಾರೆ. ಏನಿದೆ ಇದು? ಒಂದು ಜೈನ ಧಾರ್ಮಿಕ ಕಥೆಗಳ ಸಂಗ್ರಹ, ಜೈನ ಧಾರ್ಮಿಕ ಕಥೆಗಳನ್ನು ಒಳಗೊಂಡಿದೆ. ಇದರಲ್ಲಿ ಕನ್ನಡದ ದೇಶಿಗೆ ವಿಶೇಷ ಪ್ರಾಧಾನ್ಯ ಕೂಡ ಕೊಟ್ಟಿರ್ತಕ್ಕಂಥದ್ದು ನಮಗೆ ಕಾಣುತ್ತೆ. ಸನ್ನಿವೇಶ, ರಚನೆ, ಪಾತ್ರ, ಸೃಷ್ಟಿ, ಸಂವಾದ ತುಂಬ ಸಹಜವಾಗಿ ಹೋಗ್ತಾ ಇದೆ. ಇನ್ನು ಪಂಪ ಪೂರ್ವ ಯುಗದ ಶ್ರೇಷ್ಠ ಗ್ರಂಥ ಸಾಹಿತ್ಯ ನಮಗಿದು ಸಿಗ್ತಾ ಹೋಗುತ್ತೆ. ಹಾಗಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ಅನೇಕವಾದಂತಹ ಒಂದು ಚಿರಂತನ ನಿಲ್ಲತಕ್ಕ ಕೃತಿ ಅಂತ ಕೂಡ ಹೇಳ್ಬೋದು. ಇವ್ರ ಕಾಲದಲ್ಲಿ ಇಷ್ಟು ಸಾಹಿತ್ಯ ಅಭಿವೃದ್ಧಿ ಹೊಂದೋದಕ್ಕೆ ಕಾರಣನೇ ಅಗ್ರಹಾರಗಳು, ಮಠಗಳು ಅಂದಿನ ಪ್ರಮುಖ ಶೈಕ್ಷಣಿಕ ಕೇಂದ್ರಗಳಾಗಿದೆ. ಸಂಸ್ಕೃತ, ವೇದ, ಜ್ಯೋತಿಷ್ಯ, ತರ್ಕಶಾಸ್ತ್ರ, ಪುರಾಣಗಳಲ್ಲಿ ಶಿಕ್ಷಣವನ್ನು ನೀಡಲಾಗ್ತಾ ಇತ್ತು. ವೆರಿ ಇಂಟ್ರೆಸ್ಟಿಂಗ್, ಈ ವಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಇವರ ಕಾಲದ ಶ್ರೇಷ್ಠವಾಗಿರ್ತಕ್ಕಂಥ ವಿದ್ಯಾಕೇಂದ್ರ. ಇನ್ನು ರಾಷ್ಟ್ರಕೂಟರ ಅರಸರು ಶೈವ ವಂಶಸ್ಥರು ಇದ್ದಾರೆ, ವೈಷ್ಣವ ಪಂಥದವರು ಇದ್ದಾರೆ. ಹಂಗಾಗಿ ಎರಡೂ ಧರ್ಮಕ್ಕೂ ಆರಾಧಕರು ಮತ್ತು ಜೈನ ಮತದ ರಾಜಾಶ್ರಯವನ್ನು ಪಡೆದಂಥದ್ದು ಕೂಡ. ಅದರಲ್ಲೂ ನೀವು ಅಮೋಘವರ್ಷ ನೃಪತುಂಗನ ಓದುವಾಗ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬೆರಳನ್ನು ನೀಡಿದ್ದ ಅಂತ ಕೂಡ ಎಲ್ಲ ಓದ್ತೀವಿ. ಹಾಗಾಗಿ ಎಲ್ಲ ಮತಗಳಿಗೂ ಕೂಡ ಪ್ರೋತ್ಸಾಹ ಇದೆ. ಶಿವ ವಿಷ್ಣು ದೇವಾಲಯಗಳನ್ನು ನಿರ್ಮಾಣ ಮಾಡೋದರಲ್ಲಿ ಕೈಲಾಸನಾಥ ದೇವಾಲಯ ನಮಗೆ ಕಾಣುತ್ತೆ. ರಾವಣನ ಇತಿಹಾಸವನ್ನು ಒಳಗೊಂಡಂತಹ ಒಂದು ಅದ್ಭುತವಾದಂಥ ಚಿತ್ರ ಅದು ಕೈಲಾಸನಾಥ ದೇವಾಲಯ. ಹಾಗಾಗಿ ಒಂದನೇ ಕೃಷ್ಣನ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ರಚನೆ ಅಂತ ಕೂಡ ಕರಿತೀವಿ. ರಾಷ್ಟ್ರಕೂಟರ ಅರಸರಲ್ಲಿ ಈ ಎಲ್ಲೋರ ಮತ್ತು ಎಲಿಫೆಂಟಾ ಕಲ್ಲಿನಲ್ಲಿ ಕೊರೆದು ಮಾಡಿರ್ತಕ್ಕಂಥ ಒಂದು ಅದ್ಭುತವಾದ ಒಂದು ಶೈಲಿ ಇದು. ಒಂದನೇ ಕೈಲಾಸನಾಥ ಈತ ಎಲ್ಲೋರಾದಲ್ಲಿ ಒಂದನೇ ಕೃಷ್ಣ ಇದನ್ನು ಕಟ್ಟಿಸ್ತಾನೆ. ಹಾಗಾಗಿ ಏಕಶಿಲೆಯ ಅದ್ಭುತ ರಚನೆ ಅಂತ ಕರಿತೀವಿ. 100 ಅಡಿ ಎತ್ತರ ಇದೆ ಅಂತ ಹೇಳ್ತಾರೆ, 276 ಅಡಿ ಉದ್ದ ಇದೆ, 154 ಅಡಿ ಅಗಲ ಇದೆ ಅಂತ. ಇಷ್ಟು ಬೃಹತ್ತಾಗಿರ್ತಕ್ಕಂಥ ಬಂಡೆಯನ್ನು ಕೊರೆದು ಇಲ್ಲಿ ಅದ್ರ ಜೊತೆಗೆ ದಶಾವತಾರದ ಗುಹಾಲಯಗಳು, ಮುಂಬೈ ಬಳಿ ಇರ್ತಕ್ಕಂಥ ಎಲಿಫೆಂಟಾದ ಗುಹೆಗಳು, ಶಿಲ್ಪಕಲೆಗೆ ಒಂದು ದೊಡ್ಡದಾಗಿರ್ತಕ್ಕಂಥ ಕೊಡುಗೆ. ಅದರಲ್ಲೂ ಎಲಿಫೆಂಟಾ ಗುಹೆಗಳಲ್ಲಿ ಕಂಡುಬರುವ ತ್ರಿಮೂರ್ತಿ ಅಂದರೆ ಮಹೇಶ ಮೂರ್ತಿ ಕೂಡ ನಮ್ಗೆ ಕಾಣುತ್ತೆ. ಅರ್ಧನಾರೀಶ್ವರದ ಸೊಗಸಾಗಿರ್ತಕ್ಕಂಥ ಕೆತ್ತನೆ ಮತ್ತು ರಾಯಚೂರು ಜಿಲ್ಲೆಯ ಶಿರವಾಳದಲ್ಲಿ ಅನೇಕ ದೇವಾಲಯಗಳ ನಿರ್ಮಾಣ ಇದೆ. ಪಟ್ಟದ ಕಲ್ಲಿನಲ್ಲಿ ಒಂದು ಜಿನಾಲಯವನ್ನು ಕಟ್ಟಿಸಿರ್ತಕ್ಕಂಥದ್ದು ಕೂಡ ಇವರ ಕಾಲದ ಶ್ರೇಷ್ಠ ರಚನೆಗಳು ನಮಗಿಲ್ಲಿ ಕಾಣ್ತವೆ. ಇದಿಷ್ಟು ಶಾರ್ಟ್ಕಟ್ಟಾಗಿ ನೀವು ರಾಷ್ಟ್ರಕೂಟರ ಬಗ್ಗೆ ತಿಳ್ಕೊಳ್ಬೋದು. ಇನ್ನೂ ಅದ್ಭುತವಾಗಿರ್ತಕ್ಕಂತಹ ಕನ್ನಡ ಸಾಹಿತ್ಯ ಚರಿತ್ರೆ ವಿಡಿಯೋಗಳು ಎಲ್ಲ ನಿಮಗೆ ನಮ್ಮ ಸ್ಫೂರ್ತಿ ಅಕಾಡೆಮಿಯಲ್ಲಿ ಕೂಡ ಸಿಗ್ತವೆ, ಅಲ್ಲಿ ಕೂಡ ನೀವು ನೋಡ್ಬೋದು. ಬಟ್ ಸ್ನೇಹಿತರೆ, ಇಲ್ಲಿ ನಮಗೆ ವೆರಿ ಇಂಟ್ರೆಸ್ಟಿಂಗ್, ಕಲ್ಯಾಣ ಚಾಲುಕ್ಯರ ರಾಜಧಾನಿ ಕಲ್ಯಾಣವನ್ನು ನಿರ್ಮಿಸಿದ ದೊರೆ ಯಾರು ಅಂತ.
ಹೈಫೈ MCQಗಳೆಲ್ಲ ನಿಮಗೆ ಸಿಗ್ತವೆ, ನೋಡ್ಕೊಳ್ಬೇಕು. ಕಲ್ಯಾಣ ಚಾಲುಕ್ಯರ ರಾಜಧಾನಿ ಕಲ್ಯಾಣವನ್ನು ನಿರ್ಮಿಸಿದ ದೊರೆ ಯಾರು ಅಂತ ಕೇಳಿದ್ರೆ ಪ್ರಶ್ನೆ ತುಂಬ ಜನ ಸ್ವಲ್ಪ ತಬ್ಬಿಬ್ಬಾಗ್ತೀರಾ. ಅದರ ನೆನ್ಪಿಟ್ಕೊಳ್ಳಿ, ಇದರ ಉತ್ತರ ಬಂದ್ಬಿಟ್ಟು ಒಂದನೇ ಸೋಮೇಶ್ವರ, ಅತ್ಯಂತ ಪ್ರಬಲನಾದ ದೊರೆ. ಎರಡನೇ ತೈಲಪ್ಪ ಈ ಸಾಮ್ರಾಜ್ಯದ ಸ್ಥಾಪಕ. ಎರಡನೇ ಕರ್ಕ, ಒಂದನೇ ಸೋಮೇಶ್ವರ, ಆರನೇ ವಿಕ್ರಮಾದಿತ್ಯ. ಅದರಲ್ಲಿ ಒಂದನೇ ಸೋಮೇಶ್ವರ ಮತ್ತು ಆರನೇ ವಿಕ್ರಮಾದಿತ್ಯ ಅತ್ಯಂತ ಪ್ರಬಲ ದೊರೆಗಳು. ಹೊಯ್ಸಳ ವಿಷ್ಣುವರ್ಧನನಿಗೆ ಟಕ್ಕರಾಗಿ ಒಬ್ಬ ಎದುರಾಳಿ ದೊರೆ ಅಂತಿದ್ದ ಅಂದರೆ ಅದು ಆರನೇ ವಿಕ್ರಮಾದಿತ್ಯ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಈ ಒಂದು ಹೋರಾಟ ನಮಗೆ ತುಂಬ ಚೆನ್ನಾಗಿ ಕಂಡುಬರುತ್ತೆ. ಹೊಯ್ಸಳರ ವಿಷ್ಣುವರ್ಧನನ ಸಮಕಾಲೀನ ಕಲ್ಯಾಣ ಚಾಲುಕ್ಯ ದೊರೆ ಯಾರು ಅಂದರೆ ಆರನೇ ವಿಕ್ರಮಾದಿತ್ಯ. ನಿಮಗೆ ಅದು ಚೋಳರ ಜೊತೆಗಿನ ಹೋರಾಟದ ಕೊಪ್ಪಂ ಯುದ್ಧ ಯಾವಾಗಲೂ ಕೇಳ್ತಾರೆ ಆರನೇ ವಿಕ್ರಮಾದಿತ್ಯನ ಕಾಲದ್ದು, ಹಾಗಾಗಿ ಸೋಮೇಶ್ವರನ ಕಾಲದ್ದು ಕೂಡ. ಹಾಗಾಗಿ ಕಲ್ಯಾಣದ ಚಾಲುಕ್ಯರು ಭಾರತದ ಇತಿಹಾಸದಲ್ಲಿ ಇವ್ರದೊಂದು ತುಂಬಾ ಪ್ರಮುಖವಾಗಿರುತ್ತೆ. ಬಟ್ ಇವರ ಇತಿಹಾಸ ಓದುವಾಗ ನೀವು ಕಲೆ, ಸಾಹಿತ್ಯ, ಶಿಕ್ಷಣ ಮತ್ತು ಅದ್ಭುತವಾದ ವಾಸ್ತುಶಿಲ್ಪ ರಚನೆಗೆ ಇವ್ರ ಕೊಡುಗೆಗಳನ್ನು ನೀವು ಚೆನ್ನಾಗಿ ಓದ್ಕೋಬೇಕಾಗತ್ತೆ. ಪ್ರಸಿದ್ಧ ಕನ್ನಡ ಕವಿಗಳು ಇಲ್ಲಿ ಬರ್ತಾರೆ. ಅದರಲ್ಲಿ ದುರ್ಗಸಿಂಹನ ಪಂಚತಂತ್ರ ಇರ್ಬೋದು, ರನ್ನ, ನಾಗಚಂದ್ರ, ಈ ಎಲ್ಲ ಕವಿಗಳಿಗೆ ಆಶ್ರಯದಾತರವರು. ಇವ್ರ ಕಾಲದಲ್ಲಿ ಬಹಳ ಅದ್ಭುತವಾಗಿ ಬೆಳಕಿಗೆ ಬರೋದೇ ವಚನ ಸಾಹಿತ್ಯ. ಕಲ್ಯಾಣ ಎಂಬ ಹೊಸನಗರವನ್ನು ಕಟ್ಟಿ ರಾಜಧಾನಿಯನ್ನಾಗಿ ಮಾಡಿದ ಕೀರ್ತಿ ಒಂದನೇ ಸೋಮೇಶ್ವರನಿಗೆ ಸಲ್ಲತ್ತೆ. ಹಾಗಾಗಿ ರಾಷ್ಟ್ರಕೂಟರ ಸಾಮಂತರಾಗಿದ್ದವರು ಎರಡನೇ ತೈಲಪ್ಪ ಈ ರಾಷ್ಟ್ರಕೂಟರ ದೊರೆ ಎರಡನೇ ಕರ್ಕನನ್ನು ಪರಾಭವಗೊಳಿಸಿ ಮಾನ್ಯಖೇಟವನ್ನು ವಶಪಡಿಸಿಕೊಂಡು ಕಲ್ಯಾಣ ಚಾಲುಕ್ಯ ಸಾಮ್ರಾಜ್ಯವನ್ನು ಕಟ್ಟದ. ಅದಾಗಿ 24 ವರ್ಷಗಳ ಕಾಲದ ಆಡಳಿತ. ಈ ವಂಶದಲ್ಲಿ ಪ್ರಮುಖ ಅರಸನಾಗಿ ಬರೋನೇ ಒಂದನೇ ಸೋಮೇಶ್ವರ. ಆತ ಅತ್ಯಂತ ಪ್ರಬಲನಾಗಿದ್ದವನು. ಆವಾಗಲೇ ಆತ ಕಲ್ಯಾಣವನ್ನು ನಗರವನ್ನಾಗಿ ಮಾಡಿ ಅಲ್ಲಿ ತನ್ನ ರಾಜಧಾನಿಯನ್ನಾಗಿ ಮಾಡಿದ್ದು. ಹಾಗಾಗಿ ಇವತ್ತು ಕೂಡ ಬೀದರ್ ಜಿಲ್ಲೆಯಲ್ಲಿ ಬರೋ ಬಸವ ಕಲ್ಯಾಣ ಅಂಥೇಳಿ ಅದು ಅನಿಸ್ಕೊಂಡಿದೆ ಅಂತ. ಅನೇಕ ಯುದ್ಧಗಳಲ್ಲಿ ಹೋರಾಡಬೇಕಾದ ಸಂದರ್ಭ ಬಂದಾಗೂ ಕೂಡ ಹೋರಾಟ ಮಾಡಿದಾನೆ. ಅದರಲ್ಲೂ ಚೋಳರ ರಾಜಾಧಿರಾಜನ ಜೊತೆ ಹೋರಾಟ ಮಾಡಿರೋದು ಇದೆಯಲ್ಲ, ಕೊಪ್ಪಂ ಯುದ್ಧ ಇತಿಹಾಸದಲ್ಲಿ ಸ್ಟ್ರಾಂಗೆಸ್ಟಾಗಿ ಪಾಯಿಂಟ್ ಮಾಡ್ಬೋದಾದಂಥ ಒಂದು ವಿಷಯ. ಹಾಗೆ ಓದುವಾಗಲೇ ಸಿಗುವಂಥ ಇಂಟ್ರೆಸ್ಟಿಂಗ್ ಮ್ಯಾಟ್ರ್ ಅಂತಂದರೆ, ಸೋಮೇಶ್ವರನ ಮಗನಾಗಿರ್ತಕ್ಕಂಥ ಆರನೇ ವಿಕ್ರಮಾದಿತ್ಯನ ಚಾಪ್ಟ್ರು ಓಪನ್ ಆಗುತ್ತೆ. ಆಗ ಈ ಪ್ರಶ್ನೆ ನಿಮಗೆ ಸಿಗತ್ತೆ, ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ 1076ರಲ್ಲಿ ಚಾಳುಕ್ಯ ವಿಕ್ರಮಶಕೆಯನ್ನು ಆರಂಭಿಸಿದ ದೊರೆ ಯಾರು ಅಂತ. ಚಾಳುಕ್ಯ ವಿಕ್ರಮಶಕೆಯನ್ನು ಆರಂಭಿಸಿದ ನೋಡಿ, ವಿಕ್ರ ಅಂತಿದೆಯಲ್ಲ, ಹಾಗಾಗಿ ನೀವು ನೆನ್ಪಿಟ್ಕೋಬೇಕು, ಆರನೇ ವಿಕ್ರಮಾದಿತ್ಯ.
ಸರಿಯಾದ ಉತ್ತರ ಆರನೇ ವಿಕ್ರಮಾದಿತ್ಯ. ಹಾಗಾಗಿ ಸುಮಾರು 1076ರಲ್ಲಿ ಒಂದನೇ ಸೋಮೇಶ್ವರನ ಮಗನಾದ ಆರನೇ ವಿಕ್ರಮಾದಿತ್ಯ ಈ ವಂಶದ ಶ್ರೇಷ್ಠ ಹೋರಾಟಗಾರ, ಉತ್ತಮವಾದಂಥ ಆಡಳಿತಗಾರ. ಆತ ತನ್ನ ಸವಿನೆನಪಿನ ಆಡಳಿತವನ್ನು ಜಾಗೃತಿಗೊಳಿಸೋದಕ್ಕಾಗಿ 1076ರಲ್ಲಿ ಚಾಳುಕ್ಯ ವಿಕ್ರಮಶಕೆ ಆರಂಭಿಸ್ತಾನೆ. ಹೊಯ್ಸಳರ ವಿಷ್ಣುವರ್ಧನನ ವಿರುದ್ಧ ಕೂಡ ಬಂಡಾಯವನ್ನು ಮಾಡಿಬಿಟ್ಟು ಆ ವಿಷ್ಣುವರ್ಧನ ಬಂಡಾಯವನ್ನು ಅಡಗಿಸಿರೋದು ಮತ್ತು ಶ್ರೀಲಂಕೆಯ ಅರಸನಾಗಿರ್ತಕ್ಕಂಥ ವಿಜಯಬಾಹುವಿನ ಜೊತೆ ಸಂಪರ್ಕ ಹೊಂದಿರೋದು ಕೂಡ ಇವನ ಇತಿಹಾಸದಲ್ಲಿ ನಮಗೆ ಸಿಗತ್ತೆ. ಹಂಗಾಗಿ ಆರನೇ ವಿಕ್ರಮಾದಿತ್ಯನ ಮಗ ಮುಂದೆ ಮೂರನೇ ಸೋಮೇಶ್ವರ ಇವನ ರಾಜರುಗಳ ಕಾಲದಲ್ಲಿ ಮತ್ತು ನಾಲ್ಕನೇ ಸೋಮೇಶ್ವರನ ಕಾಲದಲ್ಲಂತೂ ಭಾಳ ದುಸ್ಥಿತಿ ಹೋಯಿತು. ಆ ನಾಲ್ಕನೇ ಸೋಮೇಶ್ವರನ ಕಾಲದಲ್ಲೇ ಕಲಚೂರಿಗಳು ತುಂಬ ಸ್ಟ್ರಾಂಗ್ ಆಗ್ತಾರೆ. ಕಲಚೂರಿಯ ಬಿಜ್ಜಳ, ಎರಡನೇ ಬಿಜ್ಜಳ ಇವನನ್ನು ನಾಲ್ಕನೇ ಸೋಮೇಶ್ವರನನ್ನು ಆಸ್ಥಾನದಿಂದ ಕೆಳಗಿಳಿಸಿ ಅವನನ್ನು ಇಳಿಸಿ ಈ ಸಾಮ್ರಾಜ್ಯವನ್ನು ತಾನು ವಶಪಡಿಸಿಕೊಂಡು ಆಳ್ವಿಕೆ ಮಾಡ್ದ. ಹೀಗಾಗಿ ಸಾಮಾಜಿಕ ಧಾರ್ಮಿಕ ಕ್ರಾಂತಿ ಜಗಜ್ಯೋತಿ ಬಸವೇಶ್ವರರು ಕೂಡ ಇದೇ ಕಲಚೂರಿಗಳ ಆಸ್ಥಾನದಲ್ಲಿ, ಎರಡನೇ ಬಿಜ್ಜಳನ ಆಸ್ಥಾನದಲ್ಲಿ ಬರುವಂತಹ ಬಸವೇಶ್ವರರ ಕಲ್ಪನೆ ಕೂಡ ನಮಗೆ ಸಿಗೋದಿಲ್ಲೇನೆ. ಹಾಗಾಗಿ ಈ ನಮ್ಮ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ವಿಜ್ಞಾನೇಶ್ವರ ಬರ್ತಾನೆ, ಆತ ಮಿತಾಕ್ಷರ ಸಂಹಿತೆ ಬರೀತಾನೆ. ಎಷ್ಟು ಅದ್ಭುತವಾದ ಗ್ರಂಥ ಅಂದರೆ, ಕ್ಷಿತಿತಲದಲ್ಲಿ ಕಲ್ಯಾಣದಂಥ ನಗರ ಹಿಂದಿರಲ್ಲ ಮುಂದೆಯೂ ಬರಲ್ಲ ಅಂತ ಬರ್ತಾನೆ. ಹಾಗಾಗಿ ವಿಕ್ರಮಾದಿತ್ಯನ ದೊರೆಯನ್ನು ನೀವು ಯಾವತ್ತೂ ಕಂಡಿಲ್ಲ, ಕೇಳೋದಕ್ಕೂ ಸಾಧ್ಯ ಇಲ್ಲ ಅಂತ ಹೊಗಳೋದೇ ವಿಜ್ಞಾನೇಶ್ವರ ಆರನೇ ವಿಕ್ರಮಾದಿತ್ಯನಂತ. ಹಾಗಾಗಿ ಮುಂದೆ ಇವನ ಮೊಮ್ಮಕ್ಕಳಲ್ಲಿ ನಾಲ್ಕನೇ ಸೋಮೇಶ್ವರ ಪ್ರಬಲನಾಗಿಲ್ಲದೆ ಇರೋದರಿಂದಾಗಿ ಕಲ್ಯಾಣದ ಚಾಲುಕ್ಯರ ಎರಡನೇ ಬಿಜ್ಜಳ ಇಲ್ಲಿ ಈ ಸ್ನೇಹಿತರೆ 1076ರಲ್ಲಿ ಒಂದನೇ ಸೋಮೇಶ್ವರನ ಮಗನಾಗಿರ್ತಕ್ಕಂಥ ಆರನೇ ವಿಕ್ರಮಾದಿತ್ಯ ಈ ವಂಶದಲ್ಲೇ ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂಥ ದೊರೆ. ಅದರಲ್ಲೆರಡು ಮಾರ್ತಿಲ್ಲ. ಇವನ ಕಾಲದ ಸಮಕಾಲೀನ ಹೋರಾಟಗಾರರು ಹೊಯ್ಸಳರ ಬಿಟ್ಟಿದೇವ ವಿಷ್ಣುವರ್ಧನ. ವಿಷ್ಣುವರ್ಧನನ ಜೊತೆ ನೇರ ನೇರ ಹೋರಾಟ ಮಾಡಿ ಒಂದು ಬಂಡಾಯವನ್ನು ಅಡಗಿಸಿರೋದು ಇವನ ಕಾಲದ ಶ್ರೇಷ್ಠ ಸಾಧನೆ ಅಂತ ಹೇಳ್ಬೋದು. ಶ್ರೀಲಂಕಾದ ಅರಸ ವಿಜಯಬಾಹುನೊಂದಿಗೆ ಸಂಪರ್ಕ ಇಟ್ಟಿರೋದು ಸಿಗತ್ತೆ. ಹಾಗಾಗಿ ಇವನ ಆಸ್ಥಾನದ ಆಸ್ಥಾನ ಕವಿ ವಿಜ್ಞಾನೇಶ್ವರ ಮಿತಾಕ್ಷರ ಸಂಹಿತೆಯಲ್ಲಿ ಬರೀತಾರೆ, ಕಲ್ಯಾಣದಂಥ ನಗರ ಹಿಂದಿರಲಿಲ್ಲ, ಮುಂದೂ ಇರುವುದಿಲ್ಲ ಅಂತ. ಮುಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ವಿಕ್ರಮಾದಿತ್ಯನಂಥ ದೊರೆ ನೀವು ಕಂಡಿಲ್ಲ ಕೇಳಿಲ್ಲ ಅಂತ ಹೇಳಿ ಬರೀತಾನೆ. ಹಾಗಾಗಿ ಆರನೇ ವಿಕ್ರಮಾದಿತ್ಯನ ಆಡಳಿತ ತುಂಬ ಸ್ಟ್ರಾಂಗ್ ಆಗಿತ್ತು. ಆನಂತರ ಮೂರನೇ ಸೋಮೇಶ್ವರನ ಕಾಲ, ಆ ನಂತರದಲ್ಲಿ ಬಂದಂಥ ನಾಲ್ಕನೇ ಸೋಮೇಶ್ವರನ ಕಾಲದಲ್ಲಿ ಆಡಳಿತ ಕ್ಷೀಣವಾಗ್ತಾ ಹೋಯಿತು. ಹಾಗಾಗಿ ಕ್ಷೀಣಿಸಿದ್ರಿಂದಾಗಿ ಕಳಚೂರಿಯ ಎರಡನೇ ಬಿಜ್ಜಳ ಈ ಒಂದು ಕಲ್ಯಾಣ ಚಾಲುಕ್ಯರ ಆಡಳಿತವನ್ನು ಕೊನೆಗೊಳಿಸ್ಬಿಟ್ಟು ತಾನೇ ಆ ಸಾಮ್ರಾಜ್ಯವನ್ನು ವಶಪಡಿಸಿಕೊಡ್ತಾನೆ. ಈ ಕಾಲಕ್ಕೆ ನಮಗೆ ಸಿಗೋದೇ ಜ್ಞಾನದ ಬೆಳಕು ಅಂದರೆ ಜಗಜ್ಯೋತಿ ಬಸವೇಶ್ವರರು ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದವರು. ಹಾಗಾಗಿ ಅವರ ಪೂರ್ಣ ಇತಿಹಾಸ ಸಿಗುತ್ತೆ. ಮತ್ತು ವೀರಶೈವ ಪಂಥದಲ್ಲಿ ಭಾಳಷ್ಟು ಬದಲಾವಣೆಗಳು, ಮೌಲ್ಯಗಳನ್ನು ತಂದವರು. ಹಾಗಾಗಿ ಇಲ್ಲಿ ನಮಗೆ ಬಸವೇಶ್ವರರ ಒಂದು ಮೃದುವಾದ ಉಪದೇಶಗಳು ಮತ್ತು ಶಕ್ತಿ ವಿಶಿಷ್ಟ ದ್ವೈತಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಶಿವನಲ್ಲಿ ಒಂದು ನೀವು ಲೀನರಾಗಬೇಕು ಅಂತಂದರೆ ಭಕ್ತಿಗೆ ನೀವು ಶರಣಾಗತಿಯಾಗಬೇಕು, ಅದೇನೇ ಮುಕ್ತಿಗೆ ಮಾರ್ಗ, ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ. ಹಾಗಾಗಿ ಅನುಭವ ಮಂಟಪವನ್ನು 1162ರಲ್ಲಿ ಸ್ಥಾಪನೆ ಮಾಡಿ ಜನರಾಡುವ ಭಾಷೆಯಲ್ಲೇ ತಿಳಿಗನ್ನಡದಲ್ಲಿ ಅವರು ಸುಂದರವಾಗಿ ವಚನಗಳನ್ನು ಹೇಳ್ತಾರೆ. ಇದರಿಂದ ಜನರ ಮನಸ್ಸಿಗೆ ಅದು ಲಿಂಕ್ ಆಗತ್ತೆ, ಅದನ್ನು ಆಟತ್ತೆ. ಹಾಗಾಗಿ ಕಲ್ಯಾಣಿ ಚಾಲುಕ್ಯರ ಆಡಳಿತದ ಕೊನೆಗೆ ಬರೋ ಕಲ್ಯಾಣದ ಕಲಚೂರಿಗಳ ಇತಿಹಾಸ ತುಂಬ ಸ್ಟ್ರಾಂಗ್ ಆಗಿ ಕರ್ನಾಟಕ ಇತಿಹಾಸದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸುತ್ತೆ. ಅದರಲ್ಲಿ ಕಲ್ಯಾಣ ಚಾಲುಕ್ಯರು ಕೂಡ ಅಷ್ಟೇ the best ಆಗಿರ್ತಕ್ಕಂಥ ಅಡ್ಮಿನಿಸ್ಟ್ರೇಷನನ್ನು ಕಂಟಿನ್ಯೂ ಮಾಡಿದ್ದಾರೆ. ಪ್ರಾಂತ್ಯಗಳಾಗಿ ಅಂದರೆ ಮಂಡಲ ಅಂತ, ಕಿರುಪ್ರಾಂತ್ಯಗಳಾಗಿ ಅಂದರೆ ನಾಡುಗಳಾಗಿ ವಿಭಾಗ ಮಾಡಿಬಿಟ್ಟು, ಮತ್ತು ಕಂಪಣಗಳಾಗಿ ಅಂದರೆ ಗಂಗರ ಕಾಲದಿಂದ ಮಾಡಿದ್ದು ಕಂಪಣಗಳು, ಅಲ್ಲಿಗೆ ಹೋಬಳಿಗಳನ್ನು ಮತ್ತು ಗ್ರಾಮಗಳಾಗಿ ಆಡಳಿತವನ್ನು ಮಾಡಿ ಪ್ರತಿಯೊಂದಕ್ಕೂ ಅಧಿಕಾರಿಗಳನ್ನು ನೇಮಕ ಮಾಡಿರೋದು ನಮಗೆ ಕಾಣುತ್ತೆ. ಸ್ನೇಹಿತರೆ, ಕಲ್ಯಾಣ ಚಾಲುಕ್ಯರಲ್ಲಿ ನೀವು ಓದ್ಬೋದಾದಂಥ ಸ್ಟ್ರಾಂಗೆಸ್ಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ, ರನ್ನ ಗದಾಯುದ್ಧ ಬರೆದಿದ್ದಾನೆ ಅಂತ ಎಲ್ಲರಿಗೂ ಗೊತ್ತು. ಸಾಹಸ ಭೀಮ ವಿಜಯ ಬರೆದಿದ್ದಾರೆ, ಅದರ ಇನ್ನೊಂದು ಪದ. ಹಾಗಾದರೆ ರನ್ನನ ಗದಾಯುದ್ಧ ಕೃತಿಯಲ್ಲಿ ಅಂದರೆ ಸಾಹಸ ಭೀಮ ವಿಜಯದಲ್ಲಿ ಯಾರನ್ನ ಮಹಾಭಾರತದ ಭೀಮನಿಗೆ ಹೋಲಿಸಿ ರನ್ನ ಬರೆದಿದ್ದಾರೆ ಅಂತ ನಿಮಗೆ ಕೇಳಿದ್ರೆ ತುಂಬ ಕಷ್ಟ ಆಗ್ಬೋದೇನೋ. ಅದಕ್ಕೆ ಉತ್ತರ, ರನ್ನನಿಗೆ ಆಶ್ರಯ ನೀಡಿದವರೇ ಸತ್ಯಾಶ್ರಯ. ಸತ್ಯಾಶ್ರಯನನ್ನು ಮಹಾಭಾರತದ ಭೀಮನಿಗೆ ಹೋಲಿಸಿ ಸಾಹಸ ಭೀಮ ವಿಜಯವನ್ನು ಬರೀತಾರೆ. ಇನ್ನು ಒಂದನೇ ಸೋಮೇಶ್ವರ, ಆರನೇ ವಿಕ್ರಮಾದಿತ್ಯ ಇವ್ರ ಕಾಲದ ಶ್ರೇಷ್ಠವಾಗಿರ್ತಕ್ಕಂಥ ಸಾಹಿತಿಗಳು ಅಲ್ಲ, ಹೋರಾಟಗಾರರು. ಇನ್ನು ರನ್ನನ ಜೊತೆ ಜೊತೆಗೆ ನಮಗಿಲ್ಲಿ ಸಿಗ್ತಕ್ಕಂಥದ್ದು ರನ್ನನ ಏನು ಗದಾಯುದ್ಧ ಸಾಹಸ ಭೀಮ ವಿಜಯದ ನಂತರ ದುರ್ಗಸಿಂಹ ಬರೆದಂಥ ಪಂಚತಂತ್ರ ಬರುತ್ತೆ. ಒಂದು ಮಾರಲ್ ಸ್ಟೋರೀಸ್ ಅಂತ ಕರಿತೀವಿ ಇದನ್ನು. ಬಿಲ್ಲಣನ ವಿಕ್ರಮಾಂಕ ದೇವಚರಿತೆ, ಹಾಗೆಯೇ ನಯಸೇನನ ಧರ್ಮಾಮೃತ, ವಿಜ್ಞಾನೇಶ್ವರ ಬರೆದ ಮಿತಾಕ್ಷರ ಸಂಹಿತೆ, ಹಿಂದೂ ಕಾನೂನು ಗ್ರಂಥ ಅಂತ ಕರಿತೀವಿ, the code of Hindus ಅಂತೇಳಿ ಅಂತ ಒಂದು ವಿಜ್ಞಾನೇಶ್ವರ ಬರೆದಂಥ ಮಿತಾಕ್ಷರ ಸಂಹಿತೆ ಇರ್ಬೋದು. ರಾಜ ಮೂರನೇ ಸೋಮೇಶ್ವರ ಅಂತೂ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ ಕೊಡುಗೆ ಕೊಟ್ಟವನು ಮನೋಸೊಲ್ಲಾಸ ಬರೀತಾರೆ. ಇದು ಸಂಸ್ಕೃತದ ಒಂದು ಡಿಕ್ಷನರಿ, ವಿಶ್ವಕೋಶ ಬರೀತಾರೆ.
ಮತ್ತು ಇವ್ರ ಕಾಲದ ನಂತರದಲ್ಲಿ ಬಂದಂತಹ ಕಲಚೂರಿಗಳ ಆಡಳಿತದಲ್ಲೇ ನಮಗೆ ಸಿಗ್ತಕ್ಕಂಥದ್ದು ಸಾಹಿತ್ಯ ಕ್ಷೇತ್ರದ ಬಹುದೊಡ್ಡ ಕೊಡುಗೆ ವಚನ ಸಾಹಿತ್ಯ. ಅದರಲ್ಲಿ ಬಸವಣ್ಣ, ಅಕ್ಕಮಾದೇವಿ, ಅಲ್ಲಮ ಪ್ರಭು, ಮಾಚಯ್ಯ ಬೇಕಾದಷ್ಟು ಜನರು ಬರ್ತಾರೆ. ಅವರೆಲ್ಲರೂ ಕೂಡ ಒಂದು ಆ ಕಾಲದ ಶ್ರೇಷ್ಠ ವಚನಕಾರರು ವಚನಗಳನ್ನು ರಚನೆ ಮಾಡ್ತಾರೆ. ಇನ್ನು ಆದಾಯದ ವಿಚಾರಕ್ಕೆ ಬಂದರೆ ಭೂಕಂದಾಯ ಪ್ರಮುಖವಾಗಿರ್ತಕ್ಕಂಥ ಆದಾಯ. ಎಲ್ಲ ಕಡೆ ಆದಾಯವನ್ನು ಕರೆಕ್ಟಾಗಿ ಎಲ್ಲ ರೀತಿಯ ತೆರಿಗೆಗಳನ್ನು ವಸೂಲಿ ಮಾಡಿ ದಾಖಲೆ ಮಾಡಿಡ್ತಾಯಿದ್ರು. ಆ ದಾಖಲೆಗಳಲ್ಲಿ ನಮಗೆ ಕಡಿತ ವರ್ಗಡೆ ಅಂತ ಬರುತ್ತೆ. ಒಬ್ಬ ಅಧಿಕಾರಿಯನ್ನು ನೇಮಕ ಮಾಡ್ತಾಯಿದ್ರು, ಅವನು ಕಡಿತ ವರ್ಗಡೆ ಅಂತ ಕೂಡ ಕರೆಸ್ಕೊಳ್ತಿದ್ದ. ಹೀಗೆ ಅಧಿಕಾರಗಳು ನಡೀತಾ ಇತ್ತು. ಗದ್ಯಣ, ಪಣ, ದ್ರಮ್ಯ, ಪೋನ್, ಸುವರ್ಣ ಅಂತಕ್ಕಂಥ ನಾಣ್ಯಗಳನ್ನು ರಚನೆ ಮಾಡಿರೋದು ನಮ್ಗೆ ಇವ್ರ ಕಾಲದಲ್ಲಿ ಸಿಗ್ತಾ ಹೋಗುತ್ತೆ. ಇನ್ನೊಂದು ಸ್ಟ್ರಾಂಗೆಸ್ಟ್ ಮ್ಯಾಟ್ರ್ ಇವ್ರದ್ದು ದೇವಾಲಯಗಳಲ್ಲಿ ಬಂದರೆ ಕಲ್ಯಾಣಿ ಚಾಲುಕ್ಯರ ಯಾವ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಅಂತ ಕರೀತಾರೆ ಅಂತ ನೋಡಿ. ಇಟಗಿಯ ಮಹಾದೇವ ದೇವಾಲಯ, ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರ, ಕುರುವತ್ತಿಯ ಮಲ್ಲಿಕಾರ್ಜುನ, ಗದುಗಿನ ತ್ರಿಕೂಟೇಶ್ವರ. ಯಾವುದು ಅಂತ ಕೇಳಿದ್ರೆ ಏನು ಹೇಳ್ತೀರಾ? ಎಕ್ಸಾಕ್ಟ್ಲಿ ನಿಮ್ಮ ಉತ್ತರ ಆಗಿರಬೇಕು. ಯಾಕೆಂದರೆ ಈ ನಾಲ್ಕು ದೇವಾಲಯಗಳು ಕಲ್ಯಾಣಿ ಚಾಲುಕ್ಯರ ತುಂಬ ಅದ್ಭುತವಾದ ಕೊಡುಗೆಗಳು. ಅದರಲ್ಲಿ ಇಟಗಿಯ ಮಹಾದೇವ ಸ್ಟ್ರಾಂಗೆಸ್ಟ್. ಯಾಕೆ ಅಂತೀರಾ? ಕೊಪ್ಪಳ ಜಿಲ್ಲೆಯಲ್ಲಿ ಬರೋ ಇಟಗಿಯ ಗ್ರಾಮದಲ್ಲಿ ಇವರು ಮಾಡಿದ್ದು. ನಿರ್ಮಾಣಕಾರ ಆರನೇ ವಿಕ್ರಮಾದಿತ್ಯನ ದಂಡನಾಯಕನಾಗಿದ್ದ ಮಹಾದೇವ ಇದನ್ನು ಕಟ್ತಾನೆ. ಕಪ್ಪು ಮತ್ತು ನೀಲಿ ಮಿಶ್ರಿತ ಬಣ್ಣದ ಕ್ಲೋರೋಟಿಕ್ ಅಂಶಗಳನ್ನು ಬಳಸಿ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ರಿಂದಾಗಿ ಇದನ್ನು ದೇವಾಲಯಗಳ ಚಕ್ರವರ್ತಿ ಅಂತ ಕೂಡ ಕರೆದಿದ್ದಾರೆ. ಅದರಲ್ಲಿ ನಮಗೆ ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರ, ಇಟಗಿಯ ಮಹಾದೇವ, ಕುರುವತ್ತಿಯ ಮಲ್ಲಿಕಾರ್ಜುನ, ಗದುಗಿನ ತ್ರಿಕೂಟೇಶ್ವರ, ಈ ಎಲ್ಲ ದೇವಾಲಯಗಳು ಅಪೂರ್ವವಾದಂಥ ಕೊಡುಗೆಗಳು. ಹಾಗಾಗಿ ನಮ್ಮ ದೇವಾಲಯಗಳನ್ನು ನಿರ್ಮಿಸಿ ನಾಡನ್ನ ಕಲೆಗಳ ಬೀಡನ್ನಾಗಿ ಮಾಡಿರೋದ್ರಲ್ಲಿ ಕಲ್ಯಾಣ ಚಾಲುಕ್ಯರ ಕೊಡುಗೆ ತುಂಬಾ ಸ್ಟ್ರಾಂಗ್. ಹಾಗಾಗಿ ಸಂಗೀತ, ನೃತ್ಯ, ಸೇನೆಗೆ ಎಲ್ಲ ರೀತಿ, ಅದರಲ್ಲೂ ಮಹಾರಾಣಿ ಚಂದ್ರಲೇಖೆ ಬರ್ತಾರೆ ಇವ್ರ ಕಾಲದಲ್ಲಿ. ಸಂಗೀತ ಮತ್ತು ವಿದ್ವಾಂಸರಿಗೆ ಹಾಗೂ ನೃತ್ಯಗಾರ್ತಿಯರಿಗೂ ಕೂಡ ಆಶ್ರಯ ನೀಡಿದ್ದು ನಮಗೆ ಕಾಣುತ್ತೆ. ಸಂಗೀತ, ನೃತ್ಯ, ಕಲೆ, ಆಭರಣ ಎಲ್ಲ ವಿಷಯಗಳಲ್ಲೂ ಕೂಡ ಅಭೂತಪೂರ್ವ ಸಾಧನೆ ಮಾಡಿದೆ. ಅದರಲ್ಲೂ ಮನೋಸಲ್ಲಾಸ, ಎರಡನೇ ಜಗದೇಕಮಲ್ಲನ ಸಂಗೀತ ಚೂಡಾಮಣಿ ಗ್ರಂಥಗಳು ಆ ಕಾಲದ ಶ್ರೇಷ್ಠವಾಗಿರ್ತಕ್ಕಂಥ ಸಂಸ್ಕೃತಿಯನ್ನು ನಮಗೆ ಹೇಳ್ಕೊಡ್ತಾವೆ. ಹಾಗಾಗಿ ಕಾಶಿ ವಿಶ್ವೇಶ್ವರ ದೇವಾಲಯ ಲಕ್ಕುಂಡಿ ಹೋಗಿ ಒಮ್ಮೆ ನೋಡ್ಕೊಂಡು ಬನ್ನಿ. ನಮ್ಮ ಕಲ್ಯಾಣ ಚಾಲುಕ್ಯರ ಈ ಒಂದು ವಾಸ್ತುಶಿಲ್ಪ ಅದ್ಭುತವಾಗಿರ್ತಕ್ಕಂಥ ಕೊಡುಗೆ ಅಂತ ಹೇಳುತ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Stay with us Ramesh sir. Thank you, bye. ಮತ್ತೊಂದು ಸರಣಿಗೆ ನಿಮ್ಮನ್ನು ಸ್ವಾಗತ ಮಾಡ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye.